500 ಕೋಟಿ ರೂಪಾಯಿಗೂ ಹೆಚ್ಚಿನ ಪ್ರಮಾಣದ ಆಸ್ತಿ, ಅಕ್ರಮ ಆಸ್ತಿ ಪತ್ತೆಯಾಯಿತು. 351 ಕೋಟಿ ನಗದೇ ಪತ್ತೆಯಾಯಿತು. 5 ರಾಜ್ಯಗಳ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 3 ರಾಜ್ಯಗಳ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿತು. ಅದರ ವಿಷಯಾಂತರ ಮಾಡೋದಕ್ಕೋಸ್ಕರ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಟೂಲ್ ಕಿಟ್ ರಾಜಕಾರಣ ಮಾಡಿರುವ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಇದ್ರ ಹಿಂದ್ಗಡೆ ಕಾಣದ ಕೈಗಳು ಎಷ್ಟಿದಾವೋ ಕಾಂಗ್ರೆಸ್ನ ಕೈಯೂ ಕೂಡ ಕೆಲಸ ಮಾಡಿರುವಂಥ ಸಾಧ್ಯತೆಗಳಿದ್ದಾವೆ. ಇಷ್ಟಾದ ಮೇಲೂ ಕೂಡ ಒಂದು ಭದ್ರತಾ ಲೋಪ, ಸಂಸದ ಮೇಲೆ ನಡೆದಂಥ ಪ್ರಕರಣ ಒಂದು ಭದ್ರತಾ ಲೋಪ. ಆ ಭದ್ರತಾ ಲೋಪದ ಮೇಲೆ ನಾವು ಲಘುವಾಗಿ ಪರಿಗಣಿಸಂಗಿಲ್ಲ. ಕೇವಲ ರಾಜಕೀಯ ಆರೋಪಕ್ಕಷ್ಟೇ ಸೀಮಿತವಾಗಿ ನೋಡಬೇಕು ಅಂತಲೂ ನಾನು ಬಯಸೋದಿಲ್ಲ. ಅದರದ್ದು ಗಂಭೀರ ತನಿಖೆ ಈಗಾಗಲೇ ಆಗ್ತಾ ಇದೆ. ತನಿಖೆ ನಂತರ ಸತ್ಯ ಏನು ಅಂತಕ್ಕಂಥದ್ದು ಹೊರಗಡೆ ಬರುತ್ತೆ. ಕಾಂಗ್ರೆಸ್ಸು ದೇಶದ ವಿಷಯದಲ್ಲಿ ಯಾವಾಗಲೂ ಕೂಡ ತನ್ನ ಟೂಲ್ ಕಿಟ್ ರಾಜಕಾರಣ ಮಾಡ್ತಾ ಇದೆ. ಮತ್ತು ಅವ್ರಿಗೆ ನೈತಿಕತೆ ಇಲ್ಲ. ಅಫ್ಜಲ್ ಗುರುಗೆ ಗಲ್ಲಿಗೇರಿಸಬೇಕು ಅನ್ನುವಂಥ ತೀರ್ಪು ಬಂದಾಗ ಅವನನ್ನು ರಕ್ಷಣೆ ಮಾಡೋ ಪ್ರಯತ್ನ ಮಾಡ್ತು. ಯಾರು ಬಾಂಬ್ ದಾಳಿ ಸಂಸತ್ ಮೇಲೆ ಗುಂಡಿನ ದಾಳಿ ನಡೆಸಿದಂಥವನು, ಅದರ ರೂವಾರಿಯಾಗಿದ್ದಂಥ ಅಫ್ಜಲ್ ಗುರುವನ ಬಗ್ಗೆ ಮರುಕ ವ್ಯಕ್ತಪಡಿಸಿದಂಥ ಕಾಂಗ್ರೆಸ್ಸಿಗೆ prathapsimha ಅವ್ರನ್ನ ಪ್ರಶ್ನಿಸುವಂಥ ನೈತಿಕತೆ ಇಲ್ಲ. ಇಷ್ಟಾದ ಮೇಲೂ ಕೂಡ ಪಾಸು ಕೊಟ್ಟಿದ್ದಾರೆ. ಯಾವ ಹಿನ್ನೆಲೆಯಲ್ಲಿ ಕೊಟ್ಟಿದ್ದಾರೋ ಅನ್ನೋದ್ರ ಬಗ್ಗೆ ಅವರಿಗಾಗಲೇ ಮಾಹಿತಿಯನ್ನು ಈಗಾಗಲೇ ಕೊಟ್ಟು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ತನಿಖೆ ನಡೀತಾ ಇದೆ. ತನಿಖೆ ನಂತರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಇದು 4-5 ರಾಜ್ಯಗಳ ಕೆಲವ್ರನ್ನ ಬಳಕೆ ಮಾಡ್ಕೊಂಡಿರೋದು ನೋಡಿದಾಗ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ಇದೆ ಅನ್ನೋದಂತೂ ವ್ಯಕ್ತ ಆಗುತ್ತೆ ಮೇಲ್ನೋಟಕ್ಕೆ. ತನಿಖೆಯ ನಂತರ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ.